ನಮಸ್ತೆ. ಜಾತಕದಲ್ಲಿ ಲಗ್ನ ಫಲಗಳು. ನಿಮ್ಮ ಜಾತಕ ಕುಂಡಲಿ ನೋಡಿಕೊಳ್ಳಿ, ಲಗ್ನ ಯಾವುದಿದೆ ಎಂದು, ಅದರಿಂದ ಯಾವುದು ಗ್ರಹ ನಿಮಗೆ ಯೋಗಕಾರಕ ಎಂದು ತಿಳಿದುಕೊಳ್ಳಿ. ಮೇಷ ಲಗ್ನಕ್ಕೆ ರವಿ ಮತ್ತು ಗುರು ಉತ್ತಮವಾದ ಫಲವನ್ನು ನೀಡುತ್ತಾರೆ. ಆದರೆ ಶನಿ, ಶುಕ್ರ, ಬುಧ ಕೆಟ್ಟ ಫಲ ನೀಡುತ್ತಾರೆ. ಹಾಗಾಗಿ ಅದರ ಮಂತ್ರ ಜಪ ಪೂಜೆ ಮಾಡಿಕೊಂಡರೆ ಒಳ್ಳೆಯದಾಗುತ್ತದೆ. ವೃಷಭ ಲಗ್ನಕ್ಕೆ ಅದು ಜಾತಕನಿಗೆ ರಾಜಯೋಗ ಉಂಟು ಮಾಡುವುದು ಶನಿಯಿಂದ. ಶನಿ ಮಾತ್ರ ವೃಷಭ ಲಗ್ನಕ್ಕೆ ಉತ್ತಮವಾದ ಫಲ ಕೊಡುತ್ತಾನೆ. ಗುರು, ಚಂದ್ರ, ಶುಕ್ರ ಜಾತಕನಿಗೆ ಹಾನಿ ಉಂಟು ಮಾಡುತ್ತಾರೆ. ಹಾಗಾಗಿ ಅದರ ಮಂತ್ರ ಜಪ ಪೂಜೆಗಳನ್ನು ಮಾಡಿಕೊಳ್ಳಿ. ಮಿಥುನ ಲಗ್ನಕ್ಕೆ ಶುಕ್ರ ತುಂಬ ಒಳ್ಳೆಯ ಗ್ರಹ, ಅದರಿಂದ ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಶುಕ್ರನೊಂದಿಗೆ ಶನಿ ಇದ್ದರೆ ಒಳ್ಳೆಯದು. ಬುಧ ಶುಕ್ರರು ಸೇರಿದರೆ ಉತ್ತಮವಾದ ಕೆಲ ಯೋಗಗಳನ್ನು ಉಂಟು ಮಾಡುತ್ತಾರೆ. ಆದರೆ ಕುಜ, ಗುರು, ರವಿ ಒಳ್ಳೆಯ ಫಲ ಕೊಡುವುದಿಲ್ಲ. ಹಾಗಾಗಿ ಅದರ ಮಂತ್ರ ಜಪ ಮಾಡಿ ಶಾಂತಿ ಮಾಡಿಕೊಳ್ಳಿ. ಕರ್ಕ ಶುಕ್ರ ಮತ್ತು ಬುಧ ಈ ಲಗ್ನಕ್ಕೆ ಸಾಕಷ್ಟು ಹಾನಿ ಮಾಡ್ತಾರೆ. ಆದರೆ ಕುಜ ಇದಕ್ಕೆ ಉತ್ತಮವಾದ ಗ್ರಹ, ರಾಜಯೋಗವನ್ನು ಸೃಷ್ಟಿ ಮಾಡ್ತಾನೆ. ಗುರು ಸಹ ಒಳ್ಳೆಯದು. ಗುರು ಮತ್ತು ಕುಜ ಸೇರಿದರೆ ರಾಜಯೋಗ ಸಂಭವಿಸುತ್ತದೆ. ಆದರೆ ರವಿ ಗ್ರಹ ಮಾರಕ, ಹಾಗಾಗಿ ರವಿ ಶಾಂತಿ ಜಪ ಮಾಡಿಕೊಳ್ಳಿ. ಸಿಂಹ ಲಗ್ನಕ್ಕೆ ಕುಜ ಸಾಕಷ್ಟು ಒಳ್ಳೆಯ ಫಲನ ಕೊಡ್ತಾನೆ. ಹಾಗಾಗಿ ಅನುಕೂಲಕರ ಗ್ರಹ ಅಂತ ಹೇಳಬಹುದು. ಶನಿ, ಶುಕ್ರ ಮತ್ತು ಬುಧ ಈ ಲಗ್ನಕ್ಕೆ ಅಶುಭ ಇರುತ್ತದೆ. ಹಾಗಾಗಿ ಶಾಂತಿ ಮಾಡಿಕೊಳ್ಳಿ. ಆದರೆ ಗುರು ಶುಕ್ರ ಸೇರಿದರೆ ಒಳ್ಳೆಯದಾಗುತ್ತದೆ. ಕನ್ಯಾ ತುಂಬ ಯೋಗಕಾರಕ ಅಂದರೆ ಶುಕ್ರ ಈ ಲಗ್ನಕ್ಕೆ. ಅದು ಬುಧನೊಡನೆ ಸೇರಿದರೆ ಉತ್ತಮವಾದ ಫಲನ ಕೊಡ್ತಾನೆ. ಆದರೆ ಗುರು, ಕುಜ, ಚಂದ್ರ, ರವಿ ಈ ಲಗ್ನಕ್ಕೆ ಒಳ್ಳೆಯವರಲ್ಲ. ಹಾಗೆ ಶಾಂತಿ ಪರಿಹಾರ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತದೆ.